ದೈಹಿಕ ಹಾಗೂ ಮಾನಸಿಕ ಸದೃಢತೆಗೆ ಕ್ರೀಡೆ ಮಹತ್ವ ಪಾತ್ರ ವಹಿಸುತ್ತದೆ: ಕಟೆಗದ್ದೆ ನಾಗರಾಜ್. ವಿದ್ಯಾರ್ಥಿಗಳು ದೈಹಿಕ ಹಾಗೂ ಮಾನಸಿಕ ಸದೃಢತೆಗೆ ಕ್ರೀಡೆಗಳು ಸಹಕಾರಿಯಾಗಿದ್ದು, ಪಾಠದೊಂದಿಗೆ ಕ್ರೀಡಾಪಟುಗಳು ಅಗತ್ಯ ಎಂದು ಸಮಾಜ ಸೇವಕ ಹಾಗೂ ಬಿಜೆಪಿ ಮುಖಂಡ ಕಟ್ಟೆಗದ್ದೆ ನಾಗರಾಜು ತಿಳಿಸಿದರು. ಅವರು ಪಟ್ಟಣದ ಸುಭಾಷ್ ಮೈದಾನದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ರಂಗನಾಥ ಪ್ರೌಢಶಾಲೆ ಬಾಳುಪೇಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಬೆಳಗೋಡು ಹೋಬಳಿ ಮಟ್ಟದ ಕ್ರೀಡಾಕೂಟ ಉದ್ಘಾಟಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳ ಶೈಕ್ಷಣಿಕ ಹಂತದಲ್ಲಿ ಪಠ್ಯಪುಸ್ತಕಕ್ಕೆ ನೀಡಿದ ಮಹತ್ವವನ್ನು ಪಠ್ಯೇತರ ಚಟುವಟಿಕೆಗಳಾದ ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ನೀಡಬೇಕು. ಕ್ರೀಡೆಗಳು ದೈಹಿಕವಾಗಿ ಸದೃಢಗೊಳಿಸುವ ಜೊತೆಗೆ ಮನಸ್ಸಿನ ಏಕಾಗ್ರತೆಗೆ ಸಹಕಾರಿಯಾಗುತ್ತದೆ. ಕ್ರೀಡೆಯಲ್ಲಿ ಪಾಲ್ಗೊಂಡಿರುವ ವಿದ್ಯಾರ್ಥಿಗಳು ಉತ್ತಮವಾಗಿ ಆಟವಾಡುವುದರ ಮೂಲಕ ಜಿಲ್ಲಾ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಮಿಂಚಬೇಕೆಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪುಷ್ಪ, ಪ್ರತಿಭಾ ಮಂಜುನಾಥ್, ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಕುಶ್ವವಂತ್, ಸಮಾಜ ಸೇವಕರಾದ ಕಟ್ಟೆಗದ್ದೆ ನಾಗರಾಜ್, ಬಾಳುಪೇಟೆ ವಿನಾಯಕ್ ಬಡಾವಣೆ ಅಧ್ಯಕ್ಷರಾದ ನಂಜುಂಡಸ್ವಾಮಿ, ಗ್ರಾಮಸ್ಥರಾದ ಪ್ರಕಾಶ್, ಜಗದೀಶ್, ರಂಗನಾಥ್, ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಲಲಿತ್, ಕರುಣಾಕರ್, ರವೀಂದ್ರ, ಅನಿಲ್, ಮೋಗಪ್ಪಗೌಡ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಜ್ಯೋತಿ ಆಗಮನ ವರ್ಷಿಣಿ ನಮ್ಮ PO madam ಅವರನ್ನ ಸ್ವೀಕರಿಸ್ತಾ ಇದ್ದಾರೆ.
ಇಲ್ಲಿ ನೆರೆದಿರ್ತಕ್ಕಂತ ಪ್ರತಿಯೊಬ್ಬ ಕ್ರೀಡಾಪಟುಗಳು ಏನು ಆರೇಳು ಶಾಲೆಗಳಲ್ಲಿ ಕ್ರೀಡಾ ಪ್ರತಿಭೆಗಳನ್ನ ನಿಮ್ಮ ಶಾಲೆಯ ದೈಹಿಕ ಶಿಕ್ಷಕರಿಗೆ ತೋರ್ಪಡಿಸಿ ಇವತ್ತು ಈ ಕ್ರೀಡಾಂಗಣದಲ್ಲಿ ಕ್ರೀಡಾಪಟುಗಳಾಗಿ ಬಂದಿದ್ದೀರಾ. ನೀವು ಮುಂದೊಂದು ದಿವಸ ಏನು ಜಿಲ್ಲೆ, ರಾಜ್ಯ ಮಟ್ಟ ದಾಟಿ ರಾಷ್ಟ್ರ ಮಟ್ಟಕ್ಕೆ ಹೋಗಿ ನಿಮ್ಮ ಪ್ರತಿಭೆಯನ್ನು ತೋರಿಸಿ, ಯಾವುದೇ ರೀತಿ ಪುಸ್ತಕದ ಎಜುಕೇಶನ್ ಅಲ್ಲಿ ನೀವು ಹಿಂದಿದ್ರು ಕೂಡ ಈ ಕ್ರೀಡೆ ಎಜುಕೇಶನ್ ಅಲ್ಲಿ IPS, IAS ಅಧಿಕಾರಗಳು, ಭಾರತೀಯ ಸೇನೆಯ ಉನ್ನತ ಹುದ್ದೆಗಳನ್ನ ನೀವು ನಿಮ್ಮ ಕ್ರೀಡೆ ಮುಖಾಂತರ ಪಡೆದು ದೇಶ ಸೇವೆ ಸಲ್ಲಿಸೋ ಒಂದು ಮನೋಭಾವದಲ್ಲಿ ನೀವು ಇವತ್ತು ಕ್ರೀಡೆಯಲ್ಲಿ ಮುನ್ನುಗ್ಬೇಕು ಅಂತ ಹೇಳ್ತಾ, ಸೋತವರು ಕೂಡ ಸೋಲು ಅಂತ ಒಕ್ಕೊಳ್ಳದೆ ಮುಂದಿನ ಕ್ರೀಡೆಗಳಲ್ಲಿ ನಾನು ಗೆಲ್ತೀನಿ, ಇವತ್ತಿನ ಪರ್ಫಾರ್ಮೆನ್ಸ್ ಅಲ್ಲಿ ನನಗೆಲ್ಲ ಒಂದ್ ಕಡೆ ಹಿನ್ನಡೆ ಆಗಿದೆ ಹೊರತು ನಾನ್ ಸೋತಿಲ್ಲ, ನಮ್ ಶಾಲೆ ಸೋತಿಲ್ಲ, ನಮ್ ತಂಡ ಸೋತಿಲ್ಲ ಅನ್ನೋ ಒಂದು ಆತ್ಮಸ್ಥೈರ್ಯದಲ್ಲಿ ಗೆದ್ದವ್ರ ಜೊತೆ ಒಂದು ಪ್ರೇರಣೆನ ನಿಮ್ಮ ಒಂದು ಕ್ರೀಡೆಗೆ ರೂಪಿಸ್ಕೊಂಡು ಅವ್ರು ಯಾವ ತರ ಕ್ರೀಡಾ ಮನೋಭಾವ ಬೆಳೆಸ್ಕೊಂಡು ಕ್ರೀಡಾ ತರಬೇತಿ ತಗೊಂಡು ಗೆದ್ರು ಅನ್ನೋದನ್ನ ಫಾಲೋ ಮಾಡ್ಕೊಂಡು ನೀವು ಮುಂದೆ ಒಳ್ಳೆ ಪ್ರತಿಭೆಯಾಗಿ ಹೊರಹೊಮ್ಮಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಎರಡು ಮಾತಾಡಲು ಅವಕಾಶ.